Karnataka Goa ಗಡಿಯಲ್ಲಿ 400 ಕೋಟಿ ರೂಪಾಯಿ ರಾಬರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲಿ ಹೋಯ್ತು, ಯಾರು ಕಳ್ಳತನ ಮಾಡಿದ್ದು, ಜೊತೆಗೆ ಆ ಹಣದ ಮೂಲ ಮಾಲೀಕ ಯಾರು ಅನ್ನುವ ಎಲ್ಲ ಮಾಹಿತಿಯನ್ನು SIT ಕಲೆ ಹಾಕ್ತಾ ಹೋಗ್ತಾ ಇದೆ. 400 ಕೋಟಿ ರಾಬರಿ ಪ್ರಕರಣದ ಬಗ್ಗೆ ಸತ್ಯ ಬಗೆದಷ್ಟು ಬಯಲಾಗ್ತಾ ಇದೆ. ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದೆ SIT ತಂಡ, ತನಿಖೆಯನ್ನು ಚುರುಕುಗೊಳಿಸಿದೆ. ಪ್ರಕರಣದಲ್ಲಿ ಬೆಚ್ಚಿ ಬೀಳುವ ಅಂಶಗಳು ಬೆಳಕಿಗೆ ಬರ್ತಾ ಇದೆ. ಆರಂಭದಲ್ಲಿ ಮಹಾರಾಷ್ಟ್ರದ ಒಬ್ಬ ವ್ಯಕ್ತಿಗೆ ಸೇರಿದ ಹಣ ಅಂತ ಹೇಳಲಾಗ್ತಾ ಇತ್ತು. ಚೋರ್ಲಾ ಘಾಟ್ನಲ್ಲಿ ಎರಡು ವಾಹನಗಳಲ್ಲಿ ತುಂಬಿಕೊಂಡು ಹೋಗುತ್ತಿದ್ದಂಥ ನಿಷೇಧಿತ 200, 2000 ನೋಟುಗಳ 400 ಕೋಟಿ ರೂಪಾಯಿ ಹಣವನ್ನು ಹೈಜಾಕ್ ಮಾಡಲಾಗಿದೆ ಎನ್ನುವ ಮಾಹಿತಿ ಇದೆಯಲ್ಲ, ಮೂರು ರಾಜ್ಯಗಳಿಗೂ ಕೂಡ ಇದು ತಲೆನೋವಾದಂಥ ರಾಬರಿ ಪ್ರಕರಣ. ಇಡೀ ದೇಶದಲ್ಲಿ ಅತಿ ದೊಡ್ಡ ರಾಬರಿ ಪ್ರಕರಣ ಅಂತ ಹೇಳಿ ಕೂಡ ಇದನ್ನು ಕರೆಯಲಾಗ್ತಾ ಇದೆ. ಇಲ್ಲಿವರೆಗೂ ದೇಶದ ಇತಿಹಾಸದಲ್ಲಿಯೇ 400 ಕೋಟಿಯನ್ನು ರಾಬರಿ ಮಾಡಿರುವಂಥ ಇತಿಹಾಸ ಅಥವಾ ಉದಾಹರಣೆ ಇಂದಿನ ದಿನಗಳಲ್ಲಿಲ್ಲ. ಆದರೆ ಇವತ್ತು ನೋಡ್ತಾ ಇದ್ದೀವಿ 400 ಕೋಟಿ ರೂಪಾಯಿ. ಅದು ಹೇಳಿ ಕೇಳಿ ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ಮೂರು ರಾಜ್ಯಗಳಿಗೆ ಬೇಕಾದ ಪ್ರಕರಣ ಇದಾಗಿದೆ. ಯಾಕೆಂತ ಹೇಳಿದ್ರೆ ಚೋರ್ಲಾ ಘಾಟ್ ಬರೋದು ಕರ್ನಾಟಕದ ಬೆಳಗಾವಿಯ ಖಾನಾಪುರದ ಗಡಿಭಾಗದ ಪ್ರದೇಶದಲ್ಲಿ. ಹೀಗಾಗಿ ಪ್ರಕರಣ ಕರ್ನಾಟಕದಲ್ಲಿ ನಡೆದಿದೆ, ಹಣ ಮಹಾರಾಷ್ಟ್ರದ ಮೂಲಕ ಸಾಗಿಸಲಾಗ್ತಾ ಇತ್ತು, ಅದು ಗೋವಾ ಕಡೆ ಹೋಗ್ತಾ ಇತ್ತು. ಹೀಗಾಗಿ ಮೂರು ರಾಜ್ಯಗಳಿಗೂ ಬೇಕಾದಂಥ ಪ್ರಕರಣ ಇದಾಗಿದೆ. ಹಣದ ಮೂಲ ಯಾವುದು, ಹಣದ ಮಾಲೀಕ ಯಾರು, ಯಾರು ಎಲ್ಲಿಗೆ ಹೇಗೆ ಸಾಗಿಸ್ತಾ ಇದ್ರು, ಯಾಕೆ ಸಾಗಿಸ್ತಾ ಇದ್ರು, ಅದು ಕೂಡ ಬ್ಯಾನ್ ಆಗಿರುವಂಥ ನೋಟ್ಸ್, ಅದು ಚಾಲ್ತಿಯಲ್ಲಿರುವಂಥ ನೋಟ್ಸ್ ಕೂಡ ಅಲ್ಲ, ಅದು ಬ್ಯಾನ್ ಆಗಿರುವಂಥ ಹಣವನ್ನು ತೆಗೆದುಕೊಂಡು ಹೋಗ್ತಾ ಇರೋದಾದರೂ ಎಲ್ಲಿಗೆ? ಹೀಗೆ ಅನೇಕ ಪ್ರಶ್ನಾವಳಿಗಳಿದ್ದಾವೆ. ಆ ಪ್ರಶ್ನೆಗಳನ್ನು ಬೆನ್ನಟ್ಟಿ ಮೂರು ರಾಜ್ಯದ ಪೊಲೀಸರು, ಅದರಲ್ಲೇ ವಿಶೇಷವಾಗಿ ಮಹಾರಾಷ್ಟ್ರದ SIT ತಂಡ ಇದನ್ನು ತನಿಖೆ ಮಾಡ್ತಾ ಇದೆ. ಅನೇಕ ಅಂಶಗಳನ್ನು ಬಯಲಿಗೆ ತರ್ತಾ ಇದೆ.